Hi friends, welcome back to Chethana R vlogs. ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಈ ಥರ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಈ ರೆಸಿಪಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟಿಗೆ ನಾವು ಇವಾಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುರಿದ್ಬಿಟ್ಟು ಬಾಣಲೆನಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು. ಸೊ ಬೆಳ್ಳುಳ್ಳಿ, ತೆಂಗಿನಕಾಯಿ ಎಲ್ಲ ತೊಗೊಂಡಿದ್ದೀವಿ. ಇವಾಗ ಇದಕ್ಕೆ ಮೇಯ್ನ್ ಅಂದರೆ ಕಡಲೆ ಬೀಜ ಹಾಕಬೇಕು, ಚೆನ್ನಾಗಿರುತ್ತೆ. ಕಡಲೆ ಬೀಜದಲ್ಲೇ ಟೇಸ್ಟ್ ಬರೋದು ಚಟ್ನಿ. ಒಬ್ಬೊಬ್ಬರು ಬರೀ ಹುರ್ಗಡ್ಲೆ ಹಾಕ್ಬಿಟ್ಟು ಚಟ್ನಿ ಮಾಡ್ತಾರೆ, ಅದು ಅಷ್ಟೊಂದು ಟೇಸ್ಟಿಯಾಗಿರಲ್ಲ. ಕಡಲೆ ಬೀಜ ನೀಟಾಗಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡು ಹಾಕಬೇಕು. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು ಕಡಲೆ ಬೀಜ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ನೀಟಾಗಿ ಸಿಪ್ಪೆ ತೆಗೆದಿಟ್ಕೊಂಡಿರಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಚಟ್ನಿ ಟೇಸ್ಟ್ ಬರೋದು. ಸೊ ಸಣ್ಣದಾಗಿ ಸ್ವಲ್ಪ ಹಚ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಮಿಕ್ಸಿನಲ್ಲಿ ಹಂಗಂಗೆ ಸಿಗಾಕೊಳುತ್ತೆ. ಮತ್ತು ಇದಕ್ಕೆ ಹುಣಸೆಹಣ್ಣು ಹಾಕ್ತಾಯಿದ್ದೀವಿ. ಸ್ವಲ್ಪ ಹುಳಿ ಇರಬೇಕು, ಉಪ್ಪು ಹುಳಿ ಖಾರ ಮೂರು ಇರಬೇಕಲ್ಲ ಚಟ್ನಿಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀವಿ, ನೆನೆಸ್ಕೊಂಡಿದ್ದೀವಿ ನೀರಲ್ಲಿ, ತೊಳ್ಕೊಂಡು ನೀಟಾಗಿ ನೆನೆಸ್ಕೋಬೇಕು. ಮತ್ತು ಹುರ್ಗಡ್ಲೆ ಒಂದು ಚಿಕ್ಕ ಬೌಲಲ್ಲಿ ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀವಿ. ಅದೇ ರೀತಿ ಉಪ್ಪು ತೊಗೊಂಡಿದ್ದೀವಿ. ಪುಡಿ ಉಪ್ಪಾದರೂ ತೊಗೋಬೋದು, ಕಲ್ಲುಪ್ಪಾದರೂ ತೊಗೋಬೋದು. ನಾವು ಎಲ್ಲ ಅಡುಗೆಗೂ ಕಲ್ಲುಪ್ಪೇ ಜಾಸ್ತಿ ಹೆಲ್ತಿಗೆ ಒಳ್ಳೆಯದು ಅಂತ ಬಳಸ್ತಾ ಇರ್ತೀವಿ. ಸೊ ಕಲ್ಲುಪ್ಪು ತೊಗೊಂಡಿದ್ದೀವಿ, ಇಷ್ಟು ರುಚಿಗೆ ತಕ್ಕಷ್ಟು ಹಾಕೋಬೋದು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀವಿ. ಈ ಥರ ಚಟ್ನಿ ಮಾಡ್ಕೊತಾ ಇದ್ದರೆ ಆಗಾಗ್ಗೆ ಬರೀ ಸಾರುಗಳು ಅದು ಇದು ತಿಂದು ತಿಂದು ಬೇಜಾರಾಗಿರುತ್ತೆ ತಿಂಡಿಗಳು ಎಲ್ಲ. ಚಪಾತಿಗೆ ಮತ್ತು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ಅನ್ನ ಚಟ್ನಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರೆಲ್ಲ ಹಾಕ್ಕೊಂಡು ಅನ್ನ ಚಟ್ನಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಚಟ್ನಿ ಮಾಡೋದು ತುಂಬ ಈಸಿಯಾಗಿ ಹೇಗೆ ಅಂತ ನೋಡಿದ್ರಲ್ಲ, ಎಷ್ಟು ಟೇಸ್ಟಿಯಾಗಿ ಚಟ್ನಿ ರೆಡಿಯಾಗಿದೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ತೆಳ್ಳಗಿದ್ರೆ ಅನ್ನಕ್ಕೆಲ್ಲ ತಿನ್ಬೋದಲ್ಲ, ಸೊ ಹಂಗಾಗಿ ನೀರು ಹಾಕ್ಕೊಂಡು ರುಬ್ಕೋಬೇಕು ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಯಾವಾಗಲೂ ಲಾಸ್ಟಿಗೆ ಹಾಕೋಬೇಕು. ಸೊ ಹುಳಿಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದಾರೆ. ನೋಡಿ ಎಷ್ಟು ಹುಳಿ ಬೇಕೋ ಅಷ್ಟು ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಸೊ ನೋಡೋದಲ್ಲ ಫ್ರೆಂಡ್ಸ್, ಯಾವ ರೀತಿ ಚಟ್ನಿ ಮಾಡೋದು ತುಂಬ ಈಸಿಯಾಗಿ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಯಾವಾಗಲೂ ಇದೇ ಥರ ಚಟ್ನಿ ಮಾಡೋದು. ಅವರಮ್ಮ ಅವ್ರಿಗೆ ಕಲಿಸಿರೋದು ಇದು ರೆಸಿಪಿ, ಅವರಮ್ಮ ಅವ್ರ ಅತ್ತೆ ಅವರೆಲ್ಲನೂ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಇರುತ್ತೆ ಚಟ್ನಿ ಮಾಡಿಕೊಂಡ್ರೆ.
Chetana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.